ಶ್ರೀನರಸೀಪುರದಲ್ಲಿ ರೈತೋತ್ಸವ ಕಾರ್ಯಕ್ರಮವನ್ನು ಬಹಳ ಸಹಕಾರ ಸಂಭ್ರಮದಿಂದ ಆಚರಿಸಲಾಯಿತು ಪಟ್ಟಣದ ಗುರುಭವನದಲ್ಲಿ ನಡೆದ ಕಾರ್ಯಕ್ರಮದ ಸಹಯೋಗವನ್ನು ರಾಜ್ಯ ರೈತ ಸಂಘಗಳ ಒಕ್ಕೂಟ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ವಹಿಸಿದ್ದವು ಪಟ್ಟಣದ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಕೆ ನಂತರ ಮಹಿಳೆಯರ ಪೂರ್ಣ ಕುಟುಂಬದೊಂದಿಗೆ ಪಟ್ಟಣ ಕಂಪನಿ ಮೆರವಣಿಗೆ ಮಾಡುವ ಮೂಲಕ ರೈತ ನಾಯಕ ಗುರುಪು ಸಂತಕುಮಾರ್ ಅವರಿಗೆ ಅದ್ದೂರಿ ಸ್ವಾಗತ ಕೋರಲಾಯಿತು ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಧಾನಪರಿಷ ಸದಸ್ಯ ಜತೆಂದ್ರ ಸಿದ್ದರಾಮಯ್ಯ ನಿರ್ವಹಿಸಿದರು కబ్బు బిడర సంఘ రాజ్య అధ్యక్షి ఎంబిచేతన్వర అధ్యక్ష నెల కార్యక్రమంలో ముఖ్య అతిథిగా చిత్రనట శాస్త్రీయ కళావిడ ముఖ్యమంత్రి భాగ్య ರೂಪಾಯಿ ಇದ್ದೀವಿ ಬಂಡಾರಿ ಸರ್ಕಾರ ಅದೇ ರಾಜ್ಯ ಸರ್ಕಾರ ಕರ್ನಾಟಕದ ಕೃಷಿ ವಿಧಾನ ಕೆಬ್ರಿ ಒಂದು ವರದಿ ಕೊಟ್ಟಿದ್ದಾರೆ ಬೆಳಕಿಗೆ ಮೂರು ಸಾವಿರದ ವರದಿ ಕೊಟ್ಟಿದೆ ಆದರೆ ಕೇಂದ್ರ ಸರ್ಕಾರ ಮಿಗೇ ಮಾಡೋದು ಯಾಪಾತ ಏನ ಔಸ್ರಮೆಯದು 50 ಅಂತಿಮದ ಕರೆ ನೀತಿ ಮಾಡಿದಾರೆ ರಾಜ್ಯ ಸರ್ಕಾರ ಕೆಚುವಡಿ ಸಭೆನೇನ ನಿಗದಿ ಪಾಣಿ ಅಂದ್ರೆ ಬಾರಿ ಬೇಕಾಯ ಮಂತ್ರಿಗಳು ಇದ್ರೆ ಮಾತಾಡಿದ್ದಾರೆ ಎಲ್ಲ ಮೋಸ ತೋಕಡೆಂತ ರೈತರು ಮೋಸ ಮಂತ್ರಿಕಡೆಂತ ರೈತರು ಮೋಸ ಬಾರಿ ಕಡೆಂತ ರೈತರು ಮೋಸ ಯಾವ ಕ್ಷೇತ್ರಕ್ಕೆ ಮೋಸಕ್ಕೆ ನಾನು ಇಲ್ಲ ನಮಗೆ ನಿಮ್ಮೆಲ್ಲರಿಗಿಂತ ಜಾಸ್ತಿ ಯಾವ ಕ್ಷೇತ್ರದಲ್ಲಿ ಮೋಸ ಮಾಡ್ತಾ ಇದ್ದಾರೆ ವಿಚಾರ ಹತ್ತಿರದಿಂದ ನಮ್ಮ ಕೈ ನಮ್ಮ ರೈತರು ಜಾತಿ ಈ ವಿಷಯದ ತಂದೆಯ ಬಗ್ಗೆ ಪ್ರಬಲವಾಗಿ ಹೋರಾಟ ಮಾಡಲಿಕ್ಕೆ ಯಾರು ಕೈ ತೋರಿಸ್ತಾ ಇಲ್ಲ ಬಂಡಾ ಕಳೆದ ಮೂರು ವರ್ಷಗಳಿಂದ ಸರಿಯಾದ ಬೆಲೆ ಇಲ್ಲಿ ಮಾಡ್ತಾ ಇಲ್ಲ ಮುಂದೆ ಸರಿಯಾಗಿ ಉತ್ತರ ಹೇಳೋಲ್ಲ ಸುತ್ತಲೂ ಮೋಸ ಆಗ್ತಾ ಇದೆ ಇವೆಲ್ಲ ವಿಚಾರಗಳ ಬಗ್ಗೆ ಹೋರಾಟ ಮಾಡಿದ್ರೆ ಹೋಗ್ರೆ ಇಪ್ಪತ್ತೈದು ಸಾವಿರ ಜನ ರೈತರಿದ್ರೆ ಇನ್ನೂ ಜನ ರೈತರು ಬರಲ್ಲ ಇದೆಲ್ಲ ನಾನು ನೋಡಿ ಅನುಭವಿಸಿದ್ದೀನಿ ಆದರೂ ಕೂಡ ಹೋರಾಟ ಇದ್ದೇ ಇದೆ ಹೋರಾಟ ನಡೀತಾ ಇದ್ರೆ ಇನ್ನೂ ಕೂಡ ಮೋಸ ನಡೀತಾ ನಿರ್ಮಲಾ ಸೀತಾರಾಮನ್ ಅವರು ಮೈಸೂರು ಮುಂದಾಗ ತಿಂಗಳು ಕೃಷಿ ಸಾಲಕ್ಕೆ ಸ್ಕೂಲ್ ಟೌಂಟ್ ಮಾಡಬೇಡಿ ಅಂತೇಳಿ ಆದೇಶಿದೆ ಯಾವ ಎಂ ಪಿಗಳು ಯಾವ ಪ್ರಧಾನಿಗಳು ಮಂತ್ರಿಗಳು ಇದ್ರ ಬಗ್ಗೆ ಮಾತಾಡಲ್ಲ ಅವರು ಎಲ್ಲಿ ಮಾತಾಡ್ತಾರೆ ಈ ರೀತಿಯಾಗಿ

ಆರೋಗ್ಯ ಕಾರ್ಯ ದುಃಖ ಕೊಡ್ತಾರೆ ಈ ಮಹಿಳೆಯರು ಉಚಿತವಾಗಿ ಬಸ್ಸು ಇದೆ ಆಮೇಲೆ ಡಾಕ್ಟರ್ ಗಳಿಗೆ ಶಬ್ದ ಬರುತ್ತೆ ಮತ್ತೆ ಖಾಸಗಿ ಕೆಲಸ इंदौल्डे कंसेंट नमानी इंद्रे आये लगा को बाकी संतों ने सस्पेंड कर दिया बात कर दी तो हमारे चालू बेड करने को भी निर्देश किया था तो हम तो कर कर रहे हैं तो हमारे चालू बेड करने के बाद ही और हमारे हमें अक्टूबर तक इसको रोके निकले तो हम इंचालू दिनों के अंदर आते हैं तो उन्होंने कह